ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತೊಂದು dal khichdi ಮಾಡೋಣ. ಅದಕ್ಕೀಗ ಜೀರಿಗೆ ಚಕ್ಕೆ ಹಾಕಿದ್ದೆ. ಚಕ್ಕೆ ಹಾಕಿ ಕರಿಬೇವು, ಆಮೇಲೆ ಈರುಳ್ಳಿ. ಈರುಳ್ಳಿ ಹಾಕಿದ ತಕ್ಷಣ ಸ್ವಲ್ಪ ಬೆಳ್ಳುಳ್ಳಿ, ಕಟ್ ಮಾಡೋದು ಬೆಳ್ಳುಳ್ಳಿ, ಕಟ್ ಮಾಡೋದು ಶುಂಠಿ ಎರಡು ಹಾಕಿ ಸ್ವಲ್ಪ ಫ್ರೈ ಮಾಡಿ ಚೆನ್ನಾಗಿ. ಫ್ರೈ ಆಗಿದೆ. ಫ್ರೈ ಆದಮೇಲೆ ಹಸಿಮೆಣಸು ಹಾಕಿ, ಒಂದು ಎರಡು ಹಸಿಮೆಣಸಿದೆ ಸಾಕು. ಖಾರ ಚಿಲ್ಲಿ ಪೌಡ್ರ್ ಹಾಕಿದ ಮೇಲೆ ಎರಡು ಈರುಳ್ಳಿ, ಒಂದು ಟೊಮೆಟೊ, ಎಲ್ಲ ಫ್ರೈ ಆಗಲಿ. ಊಟಕ್ಕೂ ಆಗುತ್ತೆ, ತಿಂಡಿಗೂ ಆಗುತ್ತೆ. ಅನ್ನ ಸಾರು ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಎಲ್ಲಾದರೂ ಮಾಡ್ಕೊಂಡು ಇದೇ ತಿನ್ಬೋದು ಅರ್ಜೆಂಟಿಗೆ. ಇವಾಗ ಸ್ವಲ್ಪ ಚಿಲ್ಲಿ ಪೌಡ್ರು ಒಂದು ಸ್ಪೂನ್ ಇದೆ, ಅರಿಶಿನ ಪೌಡ್ರು ಒಂದು ಅರ್ಧ ಟೀ ಸ್ಪೂನ್ ಇದೆ. ಇಷ್ಟು ಹಾಕಿ ಫ್ರೈ ಮಾಡಿ. ಫ್ರೈ ಮಾಡಿ ಅದಕ್ಕೆ ಉಪ್ಪು ಹಾಕಿ, ಉಪ್ಪು ಆಮೇಲೆ ನೋಡ್ಕೊಳ್ಳಿ, ಇವಾಗ ಸ್ವಲ್ಪ ಹಾಕ್ತೀನಿ. ಆಮೇಲೆ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇಷ್ಟಾದಮೇಲೆ ಇಷ್ಟು ಹಾಲು ಹಾಕಿ. ಹೆಸರುಬೇಳೆ ಒಂದು ಗ್ಲಾಸ್, ಅಕ್ಕಿ ಒಂದು ಗ್ಲಾ ಒಂದು ಅರ್ಧ ಗ್ಲಾಸ್ ಅಕ್ಕಿ ಇಟ್ಟಿದ್ದೆ, ಅದನ್ನು ತೊಳೆದು ನೀಟಾಗಿ ಇಟ್ಟಿದ್ದೆ, ಅದನ್ನು ಹಾಕಿ ಅದಕ್ಕೆ. ಈ ಲೋಟದಲ್ಲಿ ಈ ಲೋಟದಲ್ಲಿ ನಾಲ್ಕು ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಯಾಕಂದರೆ ಅದು ಗಟ್ಟಿ ಆಗಬಾರ್ದು. ಮತ್ತೆ ಇಷ್ಟ ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕಿ.
ಹಾಕಿ ಎರಡು ವಿಶಿಲ್ ಹೊಡ್ಸಿ, ಚೆನ್ನಾಗಿರುತ್ತೆ. ಒಂದ್ಸರಿ ಮಾಡಿ ನೋಡ್ರಿ. ಆಗಿದೆ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಷ್ಟು ನೀರು ನೀರು ಇರ್ಬೇಕದು, ತುಂಬ ಗಟ್ಟಿ ಆಗಬಾರ್ದು. ಏನಾದ್ರು ಗಟ್ಟಿ ಆದರೆ ನೀವು ಸ್ವಲ್ಪ ಬಿಸಿ ನೀರು ಕಾಯಿಸ್ಕೊಂಡು ಹಾಕೊಂಡ್ರೆ ಆಗುತ್ತೆ. ಆಮೇಲೆ ಮೇಲಿಗೆ ಸ್ವಲ್ಪ ತುಪ್ಪ ಹಾಕಿ ಮೇಲಿಗೆ. ಚೆನ್ನಾಗಿರುತ್ತೆ, ಒಂದ್ಸರಿ ಮಾಡ್ಕೊಂಡು ನೋಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Bye, thank you.